ಬಲೂನಿಂಗ್, ಸ್ಟೆಂಟ್ ಅಂತ ಕರೆದ್ರೆ ಅದರಲ್ಲೇನೆ ಟ್ರೀಟ್ಮೆಂಟ್ ಮುಕ್ತಾಯಗೊಳ್ಳುತ್ತೆ. ಕೆಲವೊಂದು ಕೇಸಸ್ಸಲ್ಲಿ ಮಲ್ಟಿಪಲ್ ಬ್ಲಾಕೇಜಸ್ ಇದೆ, ಹಲವಾರು ಸ್ಟೆಂಟ್ ಬೇಕಾಗತ್ತೆ ಅನ್ನೋದರಂತ ಆದರೆ ಆವಾಗ ಸರ್ಜರಿ ಅಂತ ಮಾಡಿ ಬೈಪಾಸ್ ಸರ್ಜರಿ ಅಂತ ಮಾಡ್ತೀವಿ. ಈಗ ಬರ್ತಿರುವಂಥ ನೇಚರ್ ಆಫ್ ಡಿಸೀಸ್, ವಯಸ್ಸು ಹೆಚ್ಚಾಗ್ತಾ ಇದೆ, ಜೀವನ ಶೈಲಿಯೂ ಬದಲಾಗಿರೋದ್ರಿಂದ ಕ್ಯಾಲ್ಶಿಯಂ ಅಂತ ಕರಿತೀವಿ ಅಥವಾ ಫೈಬ್ರಸ್ ಅಂತ. ಏಜ್ ಆದಂಗೆ ಆದಂಗೆ ರಕ್ತನಾಳದ ಮೇಲೆ ಸುಣ್ಣ ಕಟ್ಟಿರುವಂಥ ಪರಿಸ್ಥಿತಿನೂ ಇರುತ್ತೆ. ಅಂಥ ಕಂಡೀಷನಲ್ಲಿ ನಾವು ಸ್ಟೆಂಟ್ ಅಂತ ಹಾಕುವಂಥದ್ದು ಕಷ್ಟ ಆಗುತ್ತೆ. ಒಂದು ಸಮಯದಲ್ಲಿ ಸ್ಟೆಂಟ್ ಹಾಕಿದ್ರೂ ಸಾಕಷ್ಟು ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಡಯಾಮೀಟರ್ ಅನ್ನೋದನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಈಗ ಅದನ್ನೂ ಸಹ ನಾವು ಸರಿ ಮಾಡುವಂಥ ಪರಿಸ್ಥಿತಿಯಲ್ಲಿ ಸೈನ್ಸ್ ಇವತ್ತು ನಮ್ಮನ್ನು ನಿಲ್ಲಿಸಿದೆ. ಅದಕ್ಕೆ ರೋಟಬ್ಲೇಷನ್ ಅಂತ ಕರಿತೀವಿ ಅಥವಾ ಇಂಟ್ರಾವ್ಯಾಸ್ಕ್ಯುಲರ್ ಲಿಥೋಟ್ರಿಪ್ಸಿ ಅಂತ ಕರಿತೀವಿ. ಆ ಸುಣ್ಣ ಆಗಿರುವಂಥದ್ದು ಏನಾದರೆ ಅಲ್ಲಿ ರಕ್ತನಾಳದ ಮೇಲೆ ಕೂತ್ಕೊಂಡಿದೆಯೋ ಅದನ್ನು ಸಹ ನಾವು ಇದನ್ನು ಈ ಸ್ಪೆಷಲ್ ಟೆಕ್ನಾಲಜೀಸ್ನ ಯೂಸ್ ಮಾಡಿ ಆ ಸುಣ್ಣ ಕ್ರ್ಯಾಕ್ ಸೀಳು ಬಿಡಂಗೆ ಮಾಡಿ ರಕ್ತನಾಳ ಚೆನ್ನಾಗಿ ದೊಡ್ಡದು ಮಾಡಿ ಅನಂತರ ನಾವು ಅದರೊಳಗೆ ಸ್ಟೆಂಟ್ ಹಾಕ್ತೀವಿ. ಸೊ ಇದರಲ್ಲಿ ಪೇಷಂಟ್ಗೆ what ever ಲ್ಯೂಮಿನಲ್ ಏರಿಯಾ ಅಂತ ನಾವೇನಾದರೆ ಕರಿತೀವೋ, if you have to say blindly ಅಂದರೆ ಇಷ್ಟು ಅಗಲದ ರಕ್ತನಾಳದಲ್ಲಿ ರಕ್ತ ಹೋಗ್ಲಿಕ್ಕೂ ಒಂದು ಸ್ವಲ್ಪ ದೊಡ್ಡ ರಕ್ತನಾಳದಲ್ಲಿ ರಕ್ತ ಹೋಗ್ಲಿಕ್ಕೂ ಯಾರಾದ್ರೂ ಹೇಳ್ಬೋದು ಡೆಫಿನೆಟ್ಲಿ ದೊಡ್ಡದಾಗಿರುವಂಥ ಜಾಗದಲ್ಲಿ ರಕ್ತ ಹೆಚ್ಚಾಗಿ ಹರಿತದೆ, ಪುನಃ ರೀಬ್ಲಾಕ್ ಆಗುವಂಥ ಸಾಧ್ಯತೆ ಇರೋದು ಇಲ್ಲ. ಸೊ ಇದು ರೋಟಬ್ಲೇಷನ್, ಇಂಟ್ರಾವ್ಯಾಸ್ಕ್ಯುಲರ್ ಲಿಥೋಟ್ರಿಪ್ಸಿ ಅಂತ ಕರಿತೀವಿ. ಕೆಲವೊಂದು ಎಮರ್ಜೆನ್ಸಿ ಕೇಸಸ್ಸಲ್ಲಿ BP ಬಹಳ ಕಮ್ಮಿ ಇರುವಂಥ ಪರಿಸ್ಥಿತಿಯಲ್ಲಿ IABP ಅಂತ ಇರ್ಬೋದು, ಇಂಪೆಲ್ಲಾ ಅಂತ ಇರ್ಬೋದು, ಇವೆಲ್ಲನೂ ಯೂಸ್ ಮಾಡಿ ಪೇಷಂಟ್ BP improve ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ಟು ತದನಂತರ ಎಂಜಿಯೋಪ್ಲಾಸ್ಟಿ ಸ್ಟೆಂಟಿಂಗ್ ಅಂತನೂ ಮಾಡುತ್ತೇವೆ.
ಡಾಕ್ಟರ್, ಮತ್ತಷ್ಟು ಇದ್ರ ಬಗ್ಗೆ ಮಾತಾಡೋಣ. ಈಗ ಹೆಲ್ತ್ ಸೆಂಟರ್ ಕಾರ್ಯಕ್ರಮದಲ್ಲಿ ಒಂದು ಬ್ರೇಕ್. ಬ್ರೇಕ್ನ ಬಳಿಕ ಹೆಲ್ತ್ ಸೆಂಟರ್ಗೆ ಮತ್ತೆ ಸ್ವಾಗತ. ಹಾರ್ಟ್ ಡಿಸೀಸಸ್ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಕಾರ್ಯಕ್ರಮದಲ್ಲಿ ಕಾಲರ್ ಒಬ್ಬರು ರೆಡಿ ಇದ್ದಾರೆ, ಅವ್ರನ್ನ ಮಾತಾಡಿಸೋಣ. KR ನಗರದಿಂದ ಶಶಿರೇಖಾ ಅವರು ಕಾಲ್ ಮಾಡಿದ್ದಾರೆ. ಶಶಿರೇಖಾ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹೌದು ಮೇಡಮ್.
ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆಯನ್ನ ನೇರವಾಗಿ ಅವ್ರ ಜೊತೆಗೆ ಹೇಳ್ಕೊಳ್ಳಿ.
ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ಶಶಿರೇಖಾ ಅವರೇ.
ಸರ್, ಎಡದ ಕಡೆ ಉರಿ ಉರಿ ಬರ್ತದೆ, ಎದೆ ಪಕ್ಕದಲ್ಲಿ ಎಡದ ಕಡೆಗೆ ಉರಿ ಉರಿ ಬರ್ತದೆ. ಮತ್ತೆ ಎಡದ ಕಡೆಗೆ ಮಲ್ಕೊಳ್ಳೋದು ಅಂದ್ರೆ ಎಷ್ಟು ಬೇಗ ತೀರ್ಕೊಬಿಡೋಣಪ್ಪ ಅನಿಸ್ತದೆ, ಉಸಿರು ಬಿಗಿ ಹಿಡ್ದಂಗೆ ಆಯ್ತದೆ.
ಹ್ಞೂ ಹ್ಞೂ
ಮತ್ತೆ ಇದು ಕೈ ಪೇನ್ ಐತೆ ಸರ್, ಬಗ್ಸೋಕ್ಕಾಗಲ್ಲ ಬೆಳ್ಗಳ. ಇದರಲ್ಲಿ ಅಪೋಲೋ ಹಾಸ್ಪಿಟ್ಲಲ್ಲೇ ನಾನು ಶ್ರೀನಿ ಯಾರು ಶ್ರೀ ಇವ್ರ ಹತ್ರ ಡಾಕ್ಟ್ರ್ ಹತ್ರ ತೋರಿಸ್ತಾ ಇದ್ದೀನಿ, ನರೇನ್ ಡಾಕ್ಟ್ರ್ ಹತ್ರ.
ಹ್ಞೂ ಹ್ಞೂ
ಅದು ಅದಕ್ಕೂ ಅದಕ್ಕೂ ಏನಾದ್ರು ಪ್ರಾಬ್ಲಮ್ ಏನಾದ್ರು ಉಂಟಾ ಹೆಂಗೆ ಸರ್ ಅದು?
ನಿಮ್ಮ ವಯಸ್ಸು ಎಷ್ಟಮ್ಮ?
43 ಸರ್ ಇವಾಗ.
ಇದಕ್ಕೆ ಮುಂಚೆ ತಮಗೆ ಶುಗರ್ ಆಗಲಿ, BP ಆಗಲಿ, ಆ ಥರ ಯಾವುದಾದ್ರೂ ತೊಂದರೆ ಇತ್ತಾ?
ಇಲ್ಲ ಸರ್, ಅದ್ಯಾವುದು ಇಲ್ಲ ಸರ್, ಶುಗರು BP ಯಾವುದೂ ಇಲ್ಲ.
ಇದಕ್ಕಿಂತ ಮುಂಚೆ ಹೃದಯದ ತಪಾಸಣೆ ಏನಾದರೂ ಆಗಿದೆಯಾ? ECG ಅಥವಾ ಎಕೋ, ಟ್ರೆಡ್ಮಿಲ್ ಆ ಥರ ಯಾವುದಾದ್ರೂ ಟೆಸ್ಟ್ ಏನಾದರೂ ಆಗಿದೆಯಾ?
ಸರ್, ಇದು ಗ್ಯಾಸ್ಟ್ರಿಕ್ಕು ಜಾಸ್ತಿ, ನನಗೆ ಗ್ಯಾಸ್ಟ್ರಿಕ್ ಇರ್ತದೆ, ಹಂಗಾಗಿ ಬೆನ್ನು ಒಂಥರ ಸೇದ್ ಬರ್ತದೆ.
ಹೌದಮ್ಮ, ಅದು ಸರಿ. ಬಟ್ ECG ಅಥವಾ ಎಕೋ ಸ್ಕ್ಯಾನಿಂಗ್ ಅಂತ ಯಾವುದಾದ್ರೂ ಪರೀಕ್ಷೆ ಇದಕ್ಕಿಂತ ಮುಂಚೆ ಆಗಿದೆಯಾ?
ಹ್ಞೂ.
ಯಾರಾದರೂ ಹೃದ್ರೋಗ ತಜ್ಞ ನಿಮ್ಮನ್ನು ನೋಡಿದಾರಾ?
ಇಲ್ಲ ಸರ್, ಅದೇನಿಲ್ಲ. ಎದೆ ನೋವು ಬಂದಾಗ ಹೋಗಿ ECG ಮಾಡಿಸ್ತೀನಿ, ಏನು ಪ್ರಾಬ್ಲಮ್ ಇಲ್ಲ ಅಂತಾರೆ ಅಷ್ಟೇ.
ಓಕೆ, ರೈಟ್, ಸರಿಮ್ಮ. ಬರೀ ECG ಒಂದು ಮಾಡಿ ಅದರಲ್ಲಿ ಹಾರ್ಟ್ ರೋಗ ಇಲ್ಲ ಅಂತ ಹೇಳುವಂಥದ್ದು ಸರಿಯಾದ ನಿರ್ಣಯ ಅಲ್ಲಮ್ಮ. ಸೊ ಹಾಗಾಗಿ ನೀವು ಇದು ಬಹಳ ದಿವಸದಿಂದ ಇರೋದರಿಂದ ಹಾರ್ಟ್ ಅಟ್ಯಾಕ್ ಏನಾದರೂ ಇದೆಯಾ ಅಥವಾ ಹಾರ್ಟಿಗೆ ಬ್ಲಡ್ ಸಪ್ಲೈ ಏನಾದರೂ ಕಮ್ಮಿ ಆಗಿದೆಯಾ, ರಕ್ತ ಸರಬರಾಜು ಕಮ್ಮಿ ಆಗಿದೆಯಾ ಅಂತ ನೋಡಲಿಕ್ಕೆ ಒಂದು ಎಕೋ ಟೆಸ್ಟ್ ಅಂತ ಒಂದು ಟ್ರೆಡ್ಮಿಲ್ ಟೆಸ್ಟ್ ಅಂತ ಒಂದು ಬರುತ್ತೆ. ನಿಮ್ಮ ವಯಸ್ಸಲ್ಲಿ ಎರಡು ಟೆಸ್ಟ್ ಆದರೆ ಸೂಕ್ತವಾಗಿರುತ್ತೆ. ಇದನ್ನು ಮಾಡಿ ಈ ಎರಡು ರಿಪೋರ್ಟು ನಾರ್ಮಲ್ ಆಗಿ ಬಂತು ಅಂದರೆ ಆವಾಗ ಖಂಡಿತವಾಗ್ಲೂ ನಾವು 99% ಗ್ಯಾರಂಟಿಯಲ್ಲಿ ಹೇಳ್ಬೋದು ಇದು ಹಾರ್ಟ್ ರಿಲೇಟೆಡಿಂದ ನಿಮ್ಗೆ ಈ ಥರ ನೋವು ಬರ್ತಿಲ್ಲ ಅಂತ ಹೇಳ್ಬೋದು. ದಯವಿಟ್ಟು ಎರಡು ಪರೀಕ್ಷೆ ಫಸ್ಟು ನಿಮ್ಗಾಗುವಂಥ ಜಾಗದಲ್ಲಿ ಅಲ್ಲೇ ಹತ್ತಿರದಲ್ಲಾದರೂ ಸರಿ ಅಥವಾ Bangalore ಅಪೋಲೋ ಆಸ್ಪತ್ರೆಯಲ್ಲಿ ನೀವು ಆಲ್ರೆಡಿ ತೋರಿಸ್ತಾ ಇರೋದ್ರಿಂದ ಅಲ್ಲೇ ಬಂದ್ರೂ ಸಹ ನೋಡ್ತೀವಿ. ಆ ಎರಡು ಟೆಸ್ಟ್ ನೋಡಿ ಅದರಲ್ಲಿ ಏನು ಬರುತ್ತೆ ಅನ್ನೋದ್ರ ಮೇಲೆ ಮುಂದೆಗೆ ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು ಅಂತ ನಿರ್ಧಾರ ಮಾಡಬೇಕಾಗಿ ಬರುತ್ತೆ.
ಓಕೆ, ಶಶಿರೇಖಾ ಅವರೇ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈಗ ಮತ್ತೊಬ್ಬ ಕಾಲರ್ ರೆಡಿ ಇದ್ದಾರೆ, ವಿಜಯಪುರದಿಂದ ಕಾವ್ಯ. ಕಾವ್ಯ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ ಮೇಡಮ್, ಕೇಳಿಸ್ತಾ ಇದೆ.
ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹೇಳಿ ಕಾವ್ಯ ಅವರೇ, ನಮಸ್ಕಾರ.
ನಮಸ್ತೆ ಡಾಕ್ಟರ್. ನಮಸ್ತೆ ಡಾಕ್ಟರ್. ಹಾಂ ಸರ್, ಇದು ಹಾರ್ಟ್ ಏನು ಪ್ರಾಬ್ಲಮ್ ಇರುತ್ತಲ್ಲ, ಪ್ರೆಗ್ನೆನ್ಸಿಯಲ್ಲಿ ಬೇಬಿಗೆ ಇನ್ನೂ ಹಾರ್ಟ್ ಬೀಟ್ ಬಂದಿಲ್ಲ ಅಥವಾ 2-3 ತಿಂಗಳಲ್ಲಿ ಹಾರ್ಟ್ ಬೀಟ್ ನಿಂತೋಗಿದೆ ಅಂತ ಹೇಳ್ತಾರಲ್ಲ ಡಾಕ್ಟರ್, ಅದು ಯಾವ ಕಾರಣಕ್ಕೆ ಆಗ್ಬೋದು ಡಾಕ್ಟರ್?
ಓಕೆ, ಎನಿವೆ, ಇದು ಆ್ಯಕ್ಚುಲಿ ನಾವು ಇವತ್ತು ಮಾತಾಡಿರುವಂಥ ಸಬ್ಜೆಕ್ಟ್ಗೆ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆದ್ರೂ ಸಹ ನಿಮಗೆ ಒಂದು ಉತ್ತರ ಕೊಡಲಿಕ್ಕೆ ಅಂತ ಹೇಳ್ತೀನಿ. ಸೊ ಇದು ಬಂದು ಹಲವಾರು ಕಾರಣ ಇರುತ್ತಮ್ಮ. ಕೆಲವೊಂದು ಇದರಲ್ಲಿ ಫಸ್ಟ್ ಹಾರ್ಟ್ ಅನ್ನೋದು ಅಂಥದ್ದು ತಾಯಿ ಹೊಟ್ಟೆಯಲ್ಲಿ ಫಸ್ಟು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುವಂಥ ಆರ್ಗನ್ ಅನ್ನೋದು ಹಾರ್ಟಮ್ಮ. ಆ ಹಾರ್ಟ್ ಅನ್ನೋದು ಬೀಟ್ ಬಂದ ಮೇಲೇನೆ ಅದು ವಯಬಲ್ ಫೀಟಸ್ ಅಥವಾ ನಾನ್ ವಯಬಲ್ ಅಂದರೆ ಜೀವಂತವಾಗಿದೆಯಾ ಇಲ್ವಾ ಅಂತ ನಿರ್ಧಾರ ಮಾಡುವಂಥದ್ದು ಇರುತ್ತೆ. ಕೆಲವೊಂದು ಕಂಡೀಷನ್ಸಲ್ಲಿ ಹಾರ್ಟ್ ರೇಟ್ ಏನಾದರೂ 6 to 8 ವೀಕ್ಸಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟಂದರೆ ಪ್ರಾಬಬ್ಲಿ ಮಗು ಜೀವಂತವಾಗಿಲ್ಲ ಅನ್ನುವಂಥದ್ದು ನಿರ್ಧಾರ ಮಾಡಬೇಕಾಗಿ ಬರುತ್ತೆ. ಕೆಲವೊಂದು ಕೇಸಸ್ಸಲ್ಲಿ ಒಂದು ಸ್ವಲ್ಪ ದಿವಸ, ಒಂದು ಅವಧಿ, ಒಂದು ವಾರ ಮುಂದೆ ಹಿಂದೆ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಇದು ಬಂದು ಜೆನೆಟಿಕ್ ರಿಲೇಟೆಡ್ ಕಂಡೀಷನ್ಸಿಂದ ಈ ಥರ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಇದ್ರ ಬಗ್ಗೆ ನೀವು ಫಸ್ಟ್ ನಿಮ್ಮ ಗೈನಕಾಲಜಿಸ್ಟ್ ಅಥವಾ ಆಬ್ಸ್ಟೆಟಿಷಿಯನ್ ಯಾರಾದರೆ ಹೆರಿಗೆಗಾಗಿ ತೋರಿಸ್ತಾ ಇದ್ದೀರಾ ಆ ಡಾಕ್ಟ್ರ್ ಹತ್ರ ತೋರಿಸಿ, ಮತ್ತೆ ಒಂದು ಪುನಃ ಒಂದು ಸ್ಕ್ಯಾನಿಂಗ್ ಒಂದು 1 ವೀಕ್ ಅವಧಿಯಲ್ಲಿ ರಿಪೀಟ್ ಮಾಡಿಸಿ, ಹಾರ್ಟ್ ರೇಟ್ ಅಷ್ಟೊತ್ತಿಗೆ ಬರುತ್ತಾ, ಮಗು ಹಾರ್ಟು ಹೊಡ್ಕೊತಿದೆಯಾ ಇಲ್ವಾ ಅಂತ ನೋಡಿ ಅದಾದಮೇಲೆ ಟ್ರೀಟ್ಮೆಂಟ್ ಮಾಡುವಂಥದ್ದು ಇದಕ್ಕೆ ಮಾಡ್ಬೋದು. ಕಾರಣಗಳು ಹಲವಾರು ಇರುತ್ತೆ. ಒಂದು ಇನ್ಫೆಕ್ಷನ್ ಇರ್ಬೋದು, ಜೆನೆಟಿಕ್ ಕಾಸಸ್ ಇರ್ಬೋದು. ಇದನ್ನು ಏನು ಮಾಡಬೇಕು ಅಂತ ಡೈರೆಕ್ಟಾಗಿ ನಿಮ್ಮ ಆಬ್ಸ್ಟೆಟಿಷಿಯನ್ ಹೆರಿಗೆ ನೋಡುವಂಥ ಡಾಕ್ಟ್ರ್ ಹತ್ರ ಕೇಳಿದ್ರೆ ಅವ್ರು ನಿಮಗೆ ಹೇಳ್ತಾರಮ್ಮ.
ಕಾವ್ಯ ಅವರೇ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕಾಗಿ. ಈಗ ಮತ್ತೋರ್ವ ಕಾಲರ್ ರೆಡಿ ಇದ್ದಾರೆ. ಬೆಂಗಳೂರಿನಿಂದ ಸುರೇಶ್ ಅವರು ಕಾಲ್ ಮಾಡಿದ್ದಾರೆ. ಸುರೇಶ್ ಅವರೇ, ಡಾಕ್ಟರ್ ಜೊತೆಗೆ ಮಾತನಾಡಿ, ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಳಿ.
ಹಾಂ, ಓಕೆ. ಹಲೋ.
ಹಾಂ, ನಮಸ್ಕಾರ, ಹೇಳಿ ಸುರೇಶ್ ಅವರೇ.
ಸರ್, ನನಗೆ ಈಗ 1.5 ತಿಂಗಳ ಹಿಂದೆ ನನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು.
ಓಕೆ.
ನಾನು ಜಯದೇವದಲ್ಲಿ ತೋರಿಸ್ಕೊಂಡೆ.
ಓಕೆ.
ಜಯದೇವದಲ್ಲಿ ಎಲ್ಲ ರೀತಿ ICUನಲ್ಲಿ ಟ್ರೀಟ್ಮೆಂಟ್ ಕೊಟ್ಟು, ಅದಾಗಿದ್ಮೇಲೆ ಇದು ಏನು ಜನರಲ್ ವಾರ್ಡಲ್ಲಿ ಎಲ್ಲ ನನಗೆ ಟ್ರೀಟ್ಮೆಂಟ್ ಮಾಡಿ ಎಲ್ಲ ಕಳಿಸಿದ್ದಾರೆ.
Okay sir.
ಇವಾಗ ಏನಾಗ್ತಾ ಇದೆ ಅಂದರೆ, ನನಗೆ ಈ ಎಡಭಾಗ ತಿರುಗಿಕೊಂಡು ಮಲಗಿದ್ರೆ ನನಗೆ ನೋವು ಬರುತ್ತೆ.
ಹ್ಞೂ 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 ಓಕೆ.
ಮತ್ತೆ ಈ ಟ್ಯಾಬ್ಲೆಟ್ಸು ನನಗೆ ಮೊದಲು ನನಗೆ BP sugar ಎರಡೂ ಇತ್ತು.
Okay sir.
ನನಗೆ 55 ವರ್ಷ ಏಜ್ ಇವಾಗ.
ಹ್ಞೂ ಹ್ಞೂ
BP ಶುಗರ್ಗೆ ನಾನು ಓಮ್ಲಿಸಿಪ್ AM ಮತ್ತು ಕೋನ್ಕೋರ್ AM ಅಂತ ಹೇಳಿ ಎರಡು ರೀತಿ 2.5 ಟ್ಯಾಬ್ಲೆಟ್ಸ್ ತೊಗೊತಾ ಇದ್ದೆ.
ಹೌದು.
ಶುಗರ್ಗೆ 5+2 ಟ್ಯಾಬ್ಲೆಟ್ಸ್ ತೊಗೊತಾ ಇದ್ದೆ.
ಸರಿ.
ಇವಾಗ ನನಗೆ ಈ ಟ್ಯಾಬ್ಲೆಟ್ಸ್ ಎಲ್ಲ ಚೇಂಜ್ ಮಾಡಿ ಕೊಟ್ಟಿದ್ದಾರೆ, ಪ್ರತಿಯೊಂದೆಲ್ಲ ಇದಾಗಿ ಹೊಸದಾಗಿ ಕೊಟ್ಟಿದ್ದಾರೆ.
ರೈಟ್ ಸರ್. ನೀವು ಅಡ್ಮಿಟ್ ಆದಾಗ ನಿಮಗೆ ಏಂಜಿಯೋಗ್ರಾಮ್ ಅಂತಾಗಲಿ ಅಥವಾ ಟ್ರೆಡ್ಮಿಲ್ ಟೆಸ್ಟ್ ಅಂತಾಗಲಿ ಏನಾದರೂ ಟೆಸ್ಟ್ ಆವಾಗ ಮಾಡಿರೋದು ಏನಾದರೂ ರಿಪೋರ್ಟ್ ಅಥವಾ ಏನಾದರೂ ಇದೆಯಾ ಸರ್ ನಿಮ್ಮ ಹತ್ರ?
ಇವಾಗ ಇಲ್ಲ ಸರ್, ನನಗೆ ಆ ಥರ ಯಾವುದು ಎಂಜಿಯೋಗ್ರಾಮ್ ಆಗಲಿ ಟ್ರೆಡ್ಮಿಲ್ ಟ್ರೀಟ್ಮೆಂಟ್ ಆಗಲಿ ಏನು ಮಾಡಲಿಲ್ಲ.
ಓಕೆ.
ಇದು ಏನು ಎಕೋ ಸ್ಕ್ಯಾನು, ಬ್ಲಡ್ಡು ಮತ್ತು ECG ಮಾಡಿದ್ರು.
Okay, right sir.
ECG ಮಾಡಿ ನೀವು ಡಿಸ್ಚಾರ್ಜ್ ಮಾಡ್ಬೋದು, ನಿಮ್ಗೆ ತೊಂದರೆ ಇಲ್ಲ ಅಂತೇಳಿ ಮಾಡಿದ್ರು. ಮತ್ತೆ 21 ದಿವಸ ಬಿಟ್ಟು ಬರೋಕ್ಕೆ ಹೇಳಿದ್ರು. 21 ದಿವಸ ಬಿಟ್ಟು ಮತ್ತೆ ಹೋದೆ ನಾನು.
ಓಕೆ.
ಆವಾಗ ಮತ್ತೆ ನನಗೆ ಬ್ಲಡ್ಡು, ಎಕೋ ಸ್ಕ್ಯಾನ್, ECG ಎಲ್ಲ ಮಾಡಿ ಎಲ್ಲ ನಾರ್ಮಲ್ ಇದೆ, ತೊಂದರೆ ಇಲ್ಲ ಅಂತೇಳಿ ಟ್ಯಾಬ್ಲೆಟ್ಸು ಬೆಳಗ್ಗೆ 2, ರಾತ್ರಿ 2 ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ರೈಟ್ ಸರ್. ಸೊ ಅರ್ಥ ಆಯಿತು.
ಇವಾಗ ಮುಂದೆ ನನಗೇನು ತೊಂದರೆ ಆಗುತ್ತಾ, ಹೇಗೆ ಏನು ಸರ್ ನನಗೆ ಜೀವನದಲ್ಲಿ?
ಅದೇ ಸರ್, ಈಗ ಡಾಕ್ಟರ್ ಆಲ್ರೆಡಿ ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ನೋಡಿ ತಮಗೆ ಪ್ರೊಬಬಲಿ ಮಾಡಿರುವಂಥ ಪರೀಕ್ಷೆಯಲ್ಲಿ ಸದ್ಯಕ್ಕಿರುವಂಥ ಪರಿಸ್ಥಿತಿಯಲ್ಲಿ ಏನೋ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇಲ್ಲ ಅನ್ನೋದಕ್ಕಾಗಿ ಅವರು ನಿಮಗೆ ಮೆಡಿಸಿನ್ಸ್ ಮಾತ್ರ ಸಾಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ಹೌದು, ಶುಗರು ಮತ್ತು BP ಮಾತ್ರೆ ಇನ್ ಕೇಸ್ ನಮ್ಮ ಶುಗರ್ ಕಂಟ್ರೋಲಲ್ಲಿ ಇರಲಿಲ್ಲ, BP ಕಂಟ್ರೋಲಲ್ಲಿ ಇರಲಿಲ್ಲ ಅಂದರೆ ಹಾಗಾಗಿ ಆ ಮೆಡಿಸಿನ್ಸ್ನ ಚೇಂಜ್ ಮಾಡಿ ಕೊಟ್ಟಿರುವಂಥ ಪರಿಸ್ಥಿತಿ ಇರಬಹುದು. ಸೊ ಆಲ್ರೆಡಿ ಅಲ್ಲಿ ತೋರಿಸಿರೋದ್ರಿಂದ ಸದ್ಯಕ್ಕೆ ಹಾರ್ಟ್ ಪ್ರಾಬ್ಲಮ್ ಏನೂ ಇಲ್ಲ. ತಾವು ಇದೇ ಥರ ಶುಗರ್ BP control ಬಗ್ಗೆ ಹೆಚ್ಚು ಗಮನ ಕೊಡಿ. ಡೈಲಿ ಒಂದು 45 ನಿಮಿಷ ಅಟ್ಲೀಸ್ಟ್ ವಾರದಲ್ಲಿ ಒಂದು 5 ದಿವಸ ವ್ಯಾಯಾಮ ಮಾಡಿ. ಡಯಟಲ್ಲಿ ಆಹಾರ ಸೇವಿಸೋದ್ರಲ್ಲಿ ಕೊಬ್ಬಿನಂಶ, ಉಪ್ಪಿನಂಶ ಇಂಥವೆಲ್ಲ ಕಮ್ಮಿ ಮಾಡಿ ರೆಗ್ಯುಲರ್ ಫಾಲೋಅಪ್ಪಲ್ಲಿ ತಮ್ಮ ಡಾಕ್ಟರ್ ಹತ್ರ ಇದ್ದರೆ ಫ್ರೀಕ್ವೆಂಟಾಗಿ ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಅಂತ ಏನಾದರೆ ಕರಿತೀವೋ ಅದನ್ನು ಮಾಡ್ಕೊಂಡಿದ್ದರೆ ಸಾಕಾಗತ್ತೆ. ಅದರಲ್ಲಿ ನಮಗೆ ಹಾರ್ಟ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ ನಮಗೆ ಗೊತ್ತಾಗತ್ತೆ. ಬೇಗನೆ ನಾವು ಆ ಥರ ಏನಾದರೂ ಪ್ರಾಬ್ಲಮ್ ಇರುವಂಥದ್ದಾದರೆ ಅದನ್ನು ನಾವು ಕಂಡುಹಿಡಿಲಿಕ್ಕೆ ಸಾಧ್ಯ ಆಗತ್ತೆ.
ಸುರೇಶ್ ಅವರೇ, ಧನ್ಯವಾದ ಕಾಲ್ ಮಾಡಿದ್ದಕ್ಕಾಗಿ. ಇನ್ನು ತಮಿಳುನಾಡಿನಿಂದ ಗಿರಿಜಮ್ಮ ಅವರು ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ. ಮೇಡಮ್, ಹೇಳಿ ನಿಮ್ಮ ಸಮಸ್ಯೆಯನ್ನ ಡಾಕ್ಟರ್ ಜೊತೆಗೆ ನೇರವಾಗಿ ಮಾತನಾಡ್ಬೋದು.
ಹಾಂ, ಆಯ್ತು ಮೇಡಮ್. ಸರ್, ನಮಗೆ ಇದು ECG ತೆಗೆಸ್ತೀವಿ, ಅದರಲ್ಲಿ ತೊಂದರೆ ಇದೆ ಅಂದರು.
ಹೇಳಿಮ್ಮ. ಓಕೆ.
ಆಮೇಲೆ ಅದರಿಂದ TMT test ಮಾಡಿಸಿದ್ರು, ಅದರಲ್ಲಿ ಸ್ವಲ್ಪ ತೊಂದರೆ ಇದೆ ಅಂದರು.
ಹ್ಞೂ ಹ್ಞೂ
ಆಮೇಲೆ ನಾರಾಯಣ ಹೃದಯಕ್ಕೆ ಹೋದರೆ ಅಲ್ಲಿ ಏನು ತೊಂದರೆ ಇಲ್ಲ, ಪರವಾಗಿಲ್ಲ, ಏನು ಅಂಥದ್ದೇನಿಲ್ಲ ಅಂದರು.
ಓಕೆ.
ಆಮೇಲೆ ಯಾವುದೋ ಟ್ಯಾಬ್ಲೆಟ್ಸು ಒಂದು 6 ತಿಂಗಳು ತಿನ್ನಮ್ಮ ಅಂತ ಬರ್ಕೊಟ್ರು, ಅದು ತಗೊತಾ ಇದ್ದೀನಿ. ನನಗೆ ಎರಡು ಕಡೆ ಉರಿ ಬರುತ್ತೆ, ಸ್ವಲ್ಪ ನೋವು ಬರುತ್ತೆ.
ಹ್ಞೂ ಹ್ಞೂ ಶುಗರು, BP ಆ ಥರ ಏನಾದರೂ ಕಾಯಿಲೆ ಇದೆಯಾ ಅಮ್ಮ ತಮಗೆ?
ಹಾಂ, BP ಮಾತ್ರೆ ನನಗೆ ಕಿಡ್ನಿ ಸ್ವಲ್ಪ ತೊಂದರೆ ಇದೆ, ಬಬಲ್ಸ್ ಇದೆ ಕಿಡ್ನಿ,
ಹ್ಞೂ ಹ್ಞೂ
ಅದಕ್ಕೆ BP ಮಾತ್ರೆ ತಗೊತಾ ಇದ್ದೀನಿ. ಟೆಲ್ಮಾ 40 mm ಅಂತ, ಅದು ಇವೆರಡಕ್ಕೂ ಇದಾಗುತ್ತೆ ಅಂದ್ಬಿಟ್ಟು ಬರ್ಕೊಟ್ಟಿದ್ರು.
ಹೌದು.
ನಾನು ಅಪೋಲೋ ಅಲ್ಲಿ ತೋರಿಸಿದ್ದೆ, ಅಲ್ಲಿನೂ ಅದೇ ಮಾತ್ರೆ ಕೊಟ್ಟರು.
ಹಾಂ,
ಆಮೇಲೆ ಅದೇ ತಿಂತಾ ಇದ್ದೀನಿ ಸರ್ BPಗೆ.
ಅದೇಮ್ಮ, ಈಗ ಎದೆ ನೋವು ತಮ್ಗೆ ಬರ್ತಾ ಇರೋದು ಹಾರ್ಟ್ ರಿಲೇಟೆಡ್ ಇದೆಯಾ ಇಲ್ವಾ ಅನ್ನೋದಕ್ಕೆ ಬೇಸಿಕ್ ಬ್ಲಡ್ ಟೆಸ್ಟ್ ಮಾಡಿದ್ದಾರೆ. ಟ್ರೆಡ್ಮಿಲ್ ಪಾಸಿಟಿವ್ ಅಂತ, ಅಂದರೆ ಟ್ರೆಡ್ಮಿಲ್ಲಲ್ಲಿ ತೊಂದರೆ ಇದೆ ಅಂತ ಬಂದಿರೋದ್ರಿಂದ ಫರ್ದರ್ ಇದನ್ನು ನಿರ್ಧಾರ ಮಾಡಲಿಕ್ಕೆ, ಹಾರ್ಟಲ್ಲಿ ರಕ್ತನಾಳದಲ್ಲಿ ಬ್ಲಾಕೇಜ್ ಇದೆಯಾ ಇಲ್ವಾ ಅಂತ ನಿರ್ಧಾರ ಮಾಡಲಿಕ್ಕೆ ಮುಂದೆಗೆ ತಪಾಸಣೆ ಬೇಕಾಗತ್ತೆ. ಕೆಲವೊಂದು ಕೇಸಸ್ಸಲ್ಲಿ, ನಿಮ್ಮಂಥ ಕೇಸಲ್ಲಿ ಕಿಡ್ನಿ ಪ್ರಾಬ್ಲಮ್ ಇದೆ ಅನ್ನೋದರಿಂದ ಏಂಜಿಯೋಗ್ರಾಮ್ ಅನ್ನೋದು ನಿಮಗೆ ಸೂಕ್ತವಿಲ್ಲ ಅಂದರೆ ಬೇರೆ ಥರವಾದ ಪರೀಕ್ಷೆಗಳಿರುತ್ತೆ. ಸ್ಟ್ರೆಸ್ ಎಕೋ ಅಂತ ಕರಿತೀವಿ, ಇಲ್ಲಾಂದರೆ ನ್ಯೂಕ್ಲಿಯರ್ ಇಮೇಜಿಂಗ್ ಅಂತ ಕರಿತೀವಿ. ಆ ಥರ ಒಂದು ಪರೀಕ್ಷೆ ಮಾಡಿ ಹಾರ್ಟ್ಗೆ ರಕ್ತನಾಳದಲ್ಲಿ ಏನಾದರೂ ಬ್ಲಾಕೇಜ್ ಇದೆಯಾ, ಹಾರ್ಟ್ಗೆ ಬ್ಲಡ್ ಸಪ್ಲೈ ಯಾವ ಥರ ಇದೆ, ರಕ್ತ ಎಲ್ಲ ಭಾಗಕ್ಕೂ ಸಮವಾಗಿ ಹೋಗ್ತಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ನಿಮಗೆ ಫರ್ದರ್ ಟೆಸ್ಟಿಂಗ್ ಖಂಡಿತವಾಗ್ಲೂ ಬೇಕಾಗಿ ಬರುತ್ತೆ. ಯಾಕಂದರೆ ಟ್ರೆಡ್ಮಿಲ್ಲಲ್ಲಿ ತೊಂದರೆ ಇದೆ ಅಂತ. ಸೊ ಅದನ್ನು ನೀವು ಮಾಡಿಸ್ಕೊಳ್ಳೋದು ಫರ್ದರ್ ನಿಮಗೆ ಅದು ಯಾವ ಥರ ಟ್ರೀಟ್ಮೆಂಟ್ ಕೊಡಬಹುದು, ಏನಾದರೂ ಬ್ಲಾಕೇಜ್, ಸಿಗ್ನಿಫಿಕೆಂಟ್ ಬ್ಲಾಕೇಜ್ ಇದೆಯಾ ಇಲ್ವಾ ಅಂತ ಗೊತ್ತಾಗಲಿಕ್ಕೆ ಕಿಡ್ನಿ ಪ್ರಾಬ್ಲಮ್ ಇರೋದರಿಂದ ನಾವು ಆಲ್ಟರ್ನೇಟಿವ್ ಫಾರ್ಮ್ ಆಫ್ ಟೆಸ್ಟಿಂಗ್, ಈಗ ನಾನು ಏನಾದರೆ ಹೇಳಿದ್ನೋ ಆ ಟೆಸ್ಟಿಂಗ್ ಮಾಡಿ ಫರ್ದರ್ ಟ್ರೀಟ್ಮೆಂಟ್ ಬಗ್ಗೆ ನಾವು ಡಿಸೈಡ್ ಮಾಡಬಹುದು.
ಗಿರಿಜಮ್ಮ ಅವರೇ, ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಡಾಕ್ಟರ್, ವಿಶ್ವ ಹೃದಯ ದಿನದಂದೇ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ಕಂಪ್ಲೀಟ್ ಆದಂತಹ ಮಾಹಿತಿನ ನೀಡಿದ್ದಕ್ಕಾಗಿ ಧನ್ಯವಾದಗಳು doctor.
Thank you, thank you.
ಇನ್ನು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋ ನಿಟ್ಟಿನಲ್ಲಿ ನೀವು ಹಾಸ್ಪಿಟಲ್ಗೆ ವಿಸಿಟ್ ಮಾಡ್ಬೋದು. ಅಪೋಲೋ ಹಾಸ್ಪಿಟಲ್ Bannerghatta Road ನಲ್ಲಿ ಈ ಒಂದು ಹಾಸ್ಪಿಟಲ್ ಇದೆ. ನೀವಲ್ಲಿಗೆ ವಿಸಿಟ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೋದು. ಹಾಗೇನೇ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೂ ಕೂಡ ನೀವು ಕರೆ ಮಾಡ್ಬೋದು. 9342464878 ಹಾಗೇನೆ 7019179856 ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ನಂಬರ್ಗೆ ಕಾಲ್ ಮಾಡಿ ನೀವು ಪರಿಹಾರವನ್ನ ಕಂಡುಕೊಳ್ಬಹುದು.
ಇದಾಗಿತ್ತು ಹೊತ್ತಿನ ವಿಶೇಷ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.